ಆರನೇ ತರಗತಿಯ ಕನ್ನಡ ಪದ್ಯ ನೀ ನನಗಿದ್ದರೆ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮಣ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮಣ. ಕತ್ತೆಯ ಬೆನ್ನಿಗೆ ಏರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಸಂತೆಗೆ ಹೋದನು ಭೀಮಣ್ಣ, ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮಣ. ಕತ್ತೆಯ ಬೆನ್ನಿಗೆ ಏರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಕತ್ತೆಯು ಅರ್ಚಿತು ಓ ಗೆಳೆಯ, ಅರ್ಧವ ನೀ ಹೊರುದಮ್ಮಯ್ಯ. ಕತ್ತೆಯು ಅರ್ಚಿತು ಓ ಗೆಳೆಯ, ಅರ್ಧವ ನೀ ಹೊರು ತಮ್ಮಯ್ಯ. ಕುದುರೆಗೆ ಕೂಗದು ಕೇಳಿಸತು, ಕುದುರೆಗೆ ಕೂಗದು ಕೇಳಿಸಿತು, ಕತ್ತೆಯ ಕಿರುಚನ್ನು ಚಾಳಿಸಿತು. ಕುದುರೆಗೆ ಕೂಗದು ಕೇಳಿಸಿತು, ಕತ್ತೆಯ ಕಿರುಚನ್ನು ಚಾಳಿಸಿತು. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮಣ. ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ನಿನ್ನಯ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನ್ನು ಸಾಕಿದನು. ನೀನೇ ಹೊತ್ತುಕೋ ಬೇಗ ನಡಿ.
ದಣಿಯದು ಬರುವನು ಹಾದಿ ಇಳಿ, ನಿನ್ನಯ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನ್ನು ಸಾಕಿದನು. ನೀನೇ ಹೊತ್ತುಕೋ ಬೇಗ ನಡಿ, ದಣಿಯದೋ ಬರುವನು ಹಾದಿ ಹಿಡಿ. ನಡುಗಿತು ಕತ್ತೆಯು ಕೈ ಕಾಲು, ನಡುಗಿತು ಕತ್ತೆಯ ಕೈ ಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. ಬಂದನು ಆಗಲೇ ಭೀಮಣ್ಣ, ಕುದುರೆಗೆ ಹೊರಿಸಿದ ಹತ್ತು ಮಣ, ಹತ್ತು ಮಣ, ಹತ್ತು ಮಣ. ಹೊತ್ತಿತ್ತು ಕುದುರೆಯು ಹೊರೆಯನ್ನ, ಹತ್ತಿತ್ತು ಕೊಂಕಿಸೆದು ಬೆನ್ನ, ಕುದುರೆಯು ಬೇಡಿತು ಕತ್ತೆಯನು, ಮರೆಯನು ನಿನ್ನ ಅಪಕಾರವನು. ಕುದುರೆಯು ಬೇಡಿತು ಕತ್ತೆಯನು, ಮರೆಯನು ನಿನ್ನ ಅಪಕಾರವನು. ಹೊತ್ತಿತ್ತು ಕುದುರೆಯು ಹೊರೆಯನ್ನ, ಹತ್ತಿತ್ತು ಒಗ್ಗಿಸಿದನು ಬೆನ್ನ, ಕುದುರೆಯು ಬೇಡಿತು ಕತ್ತೆಯನ್ನು, ಮರೇನು ನಿನ್ನ ಅಪಕಾರವನು. ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಕತ್ತೆಯು ಹೇಳಿತು ಹಿಕ್ಕಿನಲ್ಲಿ, ಹಾಗೆ ನಂದಿಯೋ ಸೊಕ್ಕಿನಲ್ಲಿ. ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಕತ್ತೆಯು ಹೇಳಿತು ಹಿಕ್ಕಿನಲ್ಲಿ, ಹಾಗೆ ನಂದಿಯೋ ಸೊಕ್ಕಿನಲ್ಲಿ. ನನ್ನಯ ಕಷ್ಟದಿ ಸಿಕ್ಕಿದಿ, ಬಂದೆ ಈಗಾದರೂ ಬುದ್ಧಿ. ನೀ ನನಗಿದ್ದರೆ ನಾ ನಿನಗೆ, ನೆನಪಿರಲಿ ನುಡಿ ನಮ್ಮೊಳಗೆ, ನಮ್ಮೊಳಗೆ, ನಮ್ಮೊಳಗೆ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮಣ, ಕತ್ತೆಯ ಬೆನ್ನಿಗೆ ಏರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ನೀ ನನಗಿದ್ದರೆ ನೀ ನನಗಿದ್ದರೆ. ಇದು ಏಳನೇ ತರಗತಿಯ ಕನ್ನಡ ಪದ್ಯ. ಈ ಪದ್ಯವನ್ನು ಹಾಡಿನ ಶೈಲಿಯಲ್ಲಿ ಹಾಡಿದವರು ಅಶು ಹೊಸದುರ್ಗ. ಈ ಕಾರ್ಯಕ್ರಮದ ಪ್ರಾಯೋಜಕರು ಮಾನ್ಯ ಮಂಜನಡಿ, ಮಂಗಳೂರು, ದಕ್ಷಿಣ ಕನ್ನಡ. ಈ ಕಾರ್ಯಕ್ರಮವನ್ನು ನಿಮ್ಮ ಶಾಲೆಯಲ್ಲಿ ನಡೆಸಲು ಬಯಸುವುದಾದರೆ ಕರೆ ಮಾಡಿ. ಮೊಬೈಲ್ ಸಂಖ್ಯೆ nine three four three one nine three four three one.